ಫೆಡರಲ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ನಾವೀಗ ಸಾಣಾಪುರದಲ್ಲಿ ಏನು ವಿಶ್ವಾದ್ಯಂತ ಗಮನವನ್ನು ಸೆಳೆದಿತ್ತು ಆ ಒಂದು ಪ್ಲೇಸ್ನಲ್ಲಿ ನಾವಿದ್ದೇವೆ. ದೇಶಿ ವಿದೇಶಿಗರ ಗಮನವನ್ನು ಸೆಳೆದಂಥ ಒಂದು ಪ್ಲೇಸ್ನಲ್ಲಿ ನಾವಿದ್ದೇವೆ. ಏನಂತ ಹೇಳಿದ್ರೆ ಇದೇ ಒಂದು ಇನ್ಸಿಡೆಂಟ್ ಆಗಿರುವಂಥ ಸ್ಥಳ. ಇಲ್ಲಿ ನಾವು ನೋಡ್ಬೋದು ಯಾವ ರೀತಿಯಾಗಿದೆ ಒಂದು ಕೆನಲ್, ಇದು ತುಂಗಭದ್ರಾ ನದಿಯ ಒಂದು ಕೆನಲ್ ಇರುವಂಥದ್ದು. ಈ ಒಂದು ಪ್ಲೇಸ್ನಲ್ಲಿ ಅವರು ಆಕಾಶವನ್ನು ನೋಡೋದಕ್ಕೆ ಬಂದಿದ್ದರು ಟೂರಿಸ್ಟ್ಗಳು. ಅದರ ಜೊತೆಗೆ ಇಲ್ಲಿ ಏನು ಈ ಒಂದು ಪ್ಲೇಸ್ಗೆ ಈ ದುಷ್ಕರ್ಮಿಗಳಿದ್ದರು, ಅವರು ಕೂಡ ಬಂದರು. ಈ ಒಂದು ಘಟನೆಯ ಕುರಿತಂತೆ ಇವರು ಪ್ರತ್ಯಕ್ಷದರ್ಶಿನಲ್ಲ, ಆದರೆ ಅದರ ಬಗ್ಗೆ ಇಲ್ಲಿ ಒಂದು ಊರಿಗೆ ಬಂದು ಯಾವ ರೀತಿಯಾಗಿ ರೆಸ್ಕ್ಯೂ ಆದರು, ಆ ಇಬ್ಬರು ಫಾರಿನರ್ಸ್ ಏನಿದ್ರು ಮತ್ತು ಇಲ್ಲಿ ಒಬ್ಬರು ಇದ್ದರು, ಅವ್ರು ರೆಸ್ಕ್ಯೂ ಆದ ನಂತರ ಏನೆಲ್ಲ ಆಯಿತು ಎಂಬುದನ್ನು ಇವರೇ ಒಂದು ನಮಗೆ ಮಾಹಿತಿಯನ್ನು ಕೊಟ್ಟರು. ಸರ್, ಇಲ್ಲಿ ನಿಮ್ಮ ದೂರ ಯಾವ್ದು ನಿಮ್ಮದು?
ನಮ್ಮದು ರಂಗಾಪುರ ಕ್ಯಾಂಪ್.
ರಂಗಾಪುರ ಕ್ಯಾಂಪ್ನವ್ರು, ಇಲ್ಲೇ ಹತ್ತಿರ ಇದ್ದಾರೆ ನೀವು. ಓಕೆ. ಅವತ್ತು ನಿಮಗೆ ಇದು ಎಷ್ಟೊತ್ತಿನಾಗ ಗೊತ್ತಾಯ್ತು? ಏನೇನು ಆತಿದೆ ಅವತ್ತು?
ಅವತ್ತೇ ಬಂದ್ರೆ ಅವರು ಮೂವರು, ಇಬ್ಬರು ಅವರು ನೀರಲ್ಲಿ ದೂಕಿದ್ರು, ದೂಕ್ಬಿಟ್ರು.
ಹ್ಞೂ, ದೂಕ್ಸಿದ್ರಂತ? ಹಾಂ,
ಅವನ್ನ ಅವ್ರಿಗೆ ಕಾಪಾಡ್ಬೇಕು ಅಂತೇಳಿ ಬಂದ್ರ ಮೂರು ಜನನ.
ಮೂರು ಜನ ದೂಕ್ಸಿದ್ರು ನೀರಲ್ಲಿ. ಹಾಂ, ಹ್ಞೂ,
ಅವರಿಬ್ಬರು ಅಲ್ಲಿ ದೇವ್ರ ಮಂದಿರದಲ್ಲಿ ಹೋದರು.
ಹಾಂ,
ಹೋಗಿಟ್ಲೆ ಅವನು ಮತ್ತೆ ಕಾಪಾಡ್ಬೇಕಂದ್ರೆ ಕಲ್ ತೊಗೊಂಡು ಹೊಡೆದಿದ್ರು.
Okay okay. ಏನು ಅಂತ ಹೇಳಿದ್ರೆ ಈ ಒಂದು ಸ್ಥಳದಲ್ಲಿ ಏನು ಈ 5 ಜನ ಇದ್ರು ಒಟ್ಟು, ಇಬ್ಬರು ಒಂದು ಫಾರಿನರ್ ಸೇರಿದಂತೆ 3 ಜನ ಇದ್ದರು, 5 ಜನ ಇದ್ದರು. 5 ಜನರನ್ನ ಇಲ್ಲಿ ದುಷ್ಕರ್ಮಿಗಳೇನು 3 ಜನ ಬರ್ತಾರೆ. ಅವರು ನೀರಲ್ಲಿ ದೂಕಿಸಿದ ನಂತರ ಅದರಲ್ಲಿ ಒಬ್ಬ ಆತ ಏನು ತೀರ್ಕೊಂಡಿದ್ದಾರೆ, ಮೃತಪಟ್ಟಿದ್ದಾರೆ. ಅವರು ಆ ಇಬ್ಬರು ಹೆಣ್ಮಕ್ಳನ್ನು ಕಾಪಾಡೋದಕ್ಕೆ ಈ ಒಂದು ಸ್ಟೆಪ್ಪನ್ನು ಹತ್ತಿ ಮೇಲೆ ಬರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಏನು ಕಲ್ಲುಗಳಿದ್ದಾವೆ, ಈ ದುಷ್ಕರ್ಮಿಗಳೇನಿದ್ರು ಇಂತಹ ಕಲ್ಲುಗಳಿಂದ ಅವ್ರ ಮೇಲೆ ಒಂದು ಅಟ್ಯಾಕನ್ನು ಮಾಡ್ತಾರೆ. ಅದರಲ್ಲಿ ಇಬ್ಬರು ಒಂದು ಹೆದರಿ ಆ ಕಡೆ ಹೋದಾದ್ರೆ ಒಬ್ಬನೇನು ಉಳಿಯೋಕೆ ಬಂದಿದ್ದ, ಅವನ ತಲೆಗೆ ಬಲವಾದ ಏಟು ಬಿದ್ದಿದ್ದರಿಂದಾಗಿ ಅವನು ಮತ್ತೆ ನೀರಲ್ಲಿ ಬಿದ್ದು ಅನ್ಕಾನ್ಸಿಯಸ್ ಆಗ್ತಾನೆ ಎಂಬಂಥದ್ದನ್ನು ಇವರು ಒಂದು ಹೇಳ್ತಾರಂತೆ. ಅವರೇನು ಅಲ್ಲಿ ಬಂದಾಗ ಅವರಿಬ್ಬರು ಹೆಣ್ಮಕ್ಳನ್ನ ಉಳ್ಸಾಕೆ ಬರ್ತಾನೆ ರೀ ಲಕ್ಷ್ಮಣ ಮಾಡಬೇಕು.
ಅವ್ನು ಉಳ್ಸಕ್ಕೆ ಬರ್ತಿದ್ದ, ಅವ್ರು ಹೋಗಿದ್ರು. ಅವರು ಹೋದಗಟ್ಲೆ ಅವ್ರಿಗೆ ಮತ್ತೆ ಬಂದು ತಡಿ ಅಂತೇಳಿ ತಲೆಗೆ ಕಲ್ಲು ತಲೆ ಹೊಡೆದ್ಬಿಟ್ರು ಅವ್ರು.
ಹಾಂ ಹಾಂ ಹಾಂ. ಆಮೇಲೆ ಏನಾಯ್ತು ರೀ? ಆಮೇಲೆ ನಿಮ್ಗೆ ಗೊತ್ತಿದ್ದು?
ಅವ್ನು ಬಿದ್ದುಬಿಟ್ಟಿದ್ದಾರೆ ನೀರು.
ಹಾಂ, ಹೋಗಿದ್ದಾನೆ. ಆಮೇಲೆ ಅವರಿಬ್ಬರು ಇದ್ರಲ್ಲ
ಅವ್ರು ಹೋಗಿ ಅಲ್ಲಿ ನಮ್ಮ ಊರಲ್ಲಿ ಕ್ಯಾಂಪಲ್ಲಿ ಹೋಗಿದ್ರು,
ಅಲ್ಲಿ ಮೊದಲಿಗೆ ಅಲ್ಲೇನು ಇದು ಕಾಣ್ತದೆ ದೇವಸ್ಥಾನ ಅಂದ್ರೆ, ಹಾಂ, ಅಲ್ಲಿ ಅವರು ಬಚ್ಚಿಟ್ಕೊಂಡ್ರೆ ಅಲ್ಲಿ ಉಳ್ಕೊಂಡ್ರು.
ದೇವಸ್ಥಾನ ಅದು.
ಇವ್ರು ಬಂದು ಅಂದರೆ ಇವ್ರು ಮತ್ತೆ ಬಂದು ಅಟ್ಯಾಕ್ ಮಾಡ್ತಾರೆ ಅಂತೇಳಿ.
ಅಲ್ಲಿ ಹೋಗಿ ಬಚ್ಚಿಟ್ಕೊಂಡು ಅಟ್ಯಾಕ್ ಮಾಡ್ಕೊಂತಾರೆ ಅಂತೇಳಿ ಇದು ಮಾಡಿದ್ರು ಅವರು.
ಹ್ಞೂ, ಹಾಂ. ಆಮೇಲೆ ಏನಾಯ್ತು, ನಿಮ್ಮ ಊರಿಗೆ ಬಂದ್ರು ಅವರು?
ನಮ್ಮೂರಿಗೆ ಬಂದ್ರು ಅವರು.
ಹಾಂ ಹಾಂ
ನಮ್ಮೂರಿಗೆ ಬಂದು ನಾಯಿಗೆ ಚೀರಾಡಿದ್ರು. ಇವು ಏನಾಯ್ತು ಅಂತೇಳಿ ಬಾಗಿಲು ಬಂದು ಎಬ್ಸಿದ್ರು ಅವರು.
ಹಾಂ, ಓಕೆ.
ಎಬ್ಸಿದ್ರಿಟ್ಲೆ ನೋಡಿದ್ವಿ.
ಹ್ಞೂ,
ಮತ್ತೆ ಆಟೋ ರಿಕ್ಷಾ ಒಂದು ಬೇರೆ ಕರ್ಕೊಂಬಂದು ಆಂಬುಲೆನ್ಸ್
ನಿಮ್ಮ ಊರಲ್ಲಿ ಬಂದು ಮತ್ತೆ ಈ ಹೆಣ್ಮಕ್ಳು ಇದ್ರಲ್ಲ ಏನಿದ್ರೆ ಅವ್ರ ಹತ್ರ ಬಂದ್ರಿ. ಓಕೆ
ಯಾರೆಲ್ಲರೂ ಇದು ಮಾಡಿ ಆಟೋ ರಿಕ್ಷಾ ಬಾಡಿಗೆ ಮಾಡಿ ಅವ್ರಿಗೆ ಅಲ್ಲಿಗೆ ಆಂಬುಲೆನ್ಸ್ ಕರೆದ್ರು ಅವರು.
ಓಕೆ. ಅಷ್ಟೊತ್ತಿಗೆ ಪೊಲೀಸರು ಬಂದರು ಮತ್ತೆ.
ಆಂಬುಲೆನ್ಸ್ ಕರೆದು ಪೊಲೀಸರು ಬಂದ್ಬಿಟ್ರು ಅವರು.
ಓಕೆ.
ನಿಮಿಟೇಳು ಬಂದ್ಬಿಟ್ರು ಅವ್ರು ಪೊಲೀಸರು.
ಹ್ಞೂ ಹ್ಞೂ. ಇದೆಲ್ಲ ಹೇಳಿದ ತಕ್ಷಣ ಫಾರಿನರ್ ಮ್ಯಾಗ ಅಟ್ಯಾಕ್ ಆಗಿದೆ.
ಬಂದ್ಬಿಟ್ರು ಅವರು.
ಓಕೆ. ಅಷ್ಟರೊಳಗೆ ಹೆಣ್ಮಕ್ಳಿಗೆಲ್ಲನೂ ಇದು ಮಾಡಿಬಿಡ ಅಟ್ಯಾಕ್ ಮಾಡಿದ್ರು ಅವ್ರ ಮೇಲೆ.
ಎಲ್ಲ ಆವಾಗಲಿ ಪಡೆದು ಎಲ್ಲ ಇದು ಮಾಡಿಬಿಟ್ಟಿದ್ರು.
ಓಕೆ, ಹೆಣ್ಮಕ್ಳಿಬ್ಬರಿಗೂ ಕೂಡ. ಅವ್ರು ಇಲ್ಲಿ 3 ಮಂದಿ ಇರಲಿಲ್ಲ, ಅವ್ರು ಇಬ್ಬರೇನು ಓದಿದ್ರಲ್ಲ ಅವ್ರು ಬಂದರು. ಮತ್ತು ಮೂರನೇದವರು ಆಮೇಲೆ ಸಿಕ್ಕಿದ್ದು.
ಮತ್ತು ಎದ್ದೇಳಕ್ಕಾಗಲಿಲ್ಲ, ಬಡ್ದು ಬಿಟ್ರು ಅವ್ರು.
ಓಕೆ.
ಬಂದ್ಬಿಟ್ಟಿದ್ದ ಆತ ಬಡ್ದು ಬಿಟ್ರು ಅವ್ರು.
ಹ್ಞೂ, ಓಕೆ ಓಕೆ. ಹೆಣ್ಮಕ್ಳಿಗೆ ಭಾಳ ತ್ರಾಸು ಕೊಟ್ಟಿದ್ರು.
ಭಾಳ ತ್ರಾಸು ಅದ್ರ ಸಲುವಾಗಿ ಆತ ಕಾಪಾಡಿಸ್ಬೇಕಂತ ಬಂದ ಒಳ್ಳೆ ಟಲ್ಲೇ ಈಶ್ ಬಿದ್ದು ಅಲ್ಲಿ ಹೋಗ್ಬಿಟ್ರು ಅವ್ರು.
ಹಾಂ ಹಾಂ, ಓಕೆ ಓಕೆ ಓಕೆ. ಅವ್ರು ಹೆದರೇ ಆ ಕಡೆ ಹೋಗ್ಯಾರ, ಆ ಕಡೆ. ಓಕೆ ಓಕೆ. ಇದು ನಿಮಗೆ ಒಂಥರ ಇದು ಇದು ಇಂಥವೇನಾರು ಆಗಿದ್ವು ಇಲ್ಲಿ ಮೊದಲು ಇಲ್ಲಿ ಏನಾದ್ರು?
ಇಲ್ಲಿ ಏನಾಗಿಲ್ಲ, ಇದೇ ಫಸ್ಟ್ ಟೈಮ್ ಅಂತ.
ಓಕೆ, ಇಂಥದ್ದೇನು ಇಲ್ಲಿ ಯಾವಾಗಲೂ ಕೂಡ.
ಇದು ಯಾವ ಒಂದೊಂದು ಸಲ ನಾವು 12 ಗಂಟೆಗೆ ಅಡ್ಡಾಡ್ಕೊಂಡು ಬರ್ತಿರ್ತೀವಿ.
ಹ್ಞೂ ಹ್ಞೂ ಫಾರಿನರ್ಸ್ಗೆ ಅಡ್ಡಾಡ್ಕೊಂಡಿರ್ತಾರೆ ಅವರು.
ಏನಿಂತಲ್ಲಿ ಹೆಂಗೆ ಹೆಂಗೆ ಇರುತ್ತೆ ಅವ್ರು ಅಡ್ಡಾಡ್ತೀವಿ, ನಾವು ಕಾಮನ್ ಆಗಿ ನೋಡ್ಕೊಂತಿರ್ತೀವಲ್ಲ, ಅವ್ರು ಬಿಡು ಅಂತೇಳಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಅಡ್ಡಾಡ್ಕೊಂತಿರ್ತೀವಿ.
ಓಕೆ, ಅಂಥದ್ದೇನು ಆಗಿರಲಿಲ್ಲ. ಬಟ್ ಇದೇನು ಅನ್ಸುತ್ತೆ ನಿಮ್ಗೆ? ಅಂದರೆ ಪಾಪ ನಿಮಗೆ ಇದೆಲ್ಲ ಗೊತ್ತಿಲ್ಲ, ಅವ್ರಿಗೆ ನೀವು ಒಂದು ಸ್ವಲ್ಪ ಏನೋ ಗೈಡೆನ್ಸ್ ಮಾಡ್ತಿರ್ತೀರಿ, ಅವ್ರು ಏನಾರು ಹೆಲ್ಪ್ ಕೇಳಿದ್ರೆ ಮಾಡ್ತಿರ್ತೀರಿ.
ಹ್ಞೂ
ಇದರಿಂದ ಏನು ಅನ್ಸುತ್ತೆ ನಿಮ್ಗೆ?
ಹಾಂ, ಅವ್ರಿಗೆ ಏನೋ ಒಂದು ಕೇಳಿದ್ರು ಕೂಡ ಇದು ಕೇಳ್ಕೊಂತ ಅವ್ರು ನಕ್ಕೊಂತ ಹೋಗ್ತಿರ್ತಾರೆ.
ಹ್ಞೂ
ನಾವು ಸರಿ ಬಿಡು ಅನ್ಕೊಂಡು ನಾವು ಸೀದಾ
ಹ್ಞೂ ಓಕೆ
ನಾವು ಅಷ್ಟೇನು ಇದು ಇಟ್ಕೊಳಂಗಿಲ್ಲ ಅವ್ರು.
ಓಕೆ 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 ಅವ್ರ ನಕ್ಕೊಂತ ಹೋಗ್ತಿರ್ತಾರೆ. ಅದೆಲ್ಲನೂ ನೀವು ಅದೇ ನೀವು ಬಂದರೆ ಆದಷ್ಟು ಹೆಲ್ಪ್ ಮಾಡ್ತೀರಿ ಅವ್ರಿಗೆ.
ಅದಕ್ಕೆ ಬಂದ್ರೆ ಏನೋ ಒಂದು ಇದು ಆದ್ರೂ ಕೂಡ ಪಂಚರ್ ಆದ್ರೂ ಕೂಡ ಪಂಚರ್ ಅಂಗಡಿ ತೋರಿಸ್ತೀವಿ, ಹಾಕ್ಸ್ಕೊಂಡು ಸರಿ ಬಿಡು ಅಂತೇಳಿ ಅವ್ರು ನಕ್ಕೊಂತಿರ್ತಾರೆ, ಸರಿ ಬಿಡು ಅಂತೇಳಿ ಇದಾಗ್ಬಿಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಅದು ಇವ್ರು ಯಾರೋ 3 ಜನ ದುಷ್ಕರ್ಮಿಗಳು ಇಲ್ಲಿ ಲೋಕಲಲ್ಲಿ ಬಂದ್ ಮಾಡಿರೋದು ಇಲ್ಲಿ ಫಾರಿನ್.
ಹಾಂ, ಬಂದು ಹೊರಗಲ್ಲಾರ ಬಂದ್ರಂದ್ರೆ ಇದಾಗ ಮಾಡೋದು.
ಹಾಂ ಹೇಳಿ.
ಇಲ್ಲಿ ನಮ್ದು ಲೋಕಲ್ಲಾರ ಯಾರು ಅಂತಾರೆ ಏನು ಇದು ಮಾಡಲ್ಲ.
ಹ್ಞೂ ಓಕೆ, ಅವ್ರು ಆರಾಮ ನಿಮ್ಮ ಹೆಲ್ಪೇ ಮಾಡ್ತಿರ್ತೀರಿ ಅವ್ರಿಗೆ.
ಹ್ಞೂ ಹ್ಞೂ
ಬೇಕಾದ್ರೆ ಇಲ್ಲಿ ಪ್ರವಾಸಿಗರು ಬಂದಿದ್ರೆ ನಿಮಗೂ ಒಂದು ಸಣ್ಣ ಪುಟ್ಟ ಇಲ್ಲಿ ಕೆಲಸ ಮಾಡೋರಿಗೆ ಸಿಗ್ತೈತಿ, ಪ್ರವಾಸೋದ್ಯಮ ಬೆಳೆದಿದೆ.
ಹ್ಞೂ ಅದೇ ಅದೇ
ಹ್ಞೂ ಓಕೆ ಓಕೆ. ಈಗ ಹೆಂಗೆ ಇಲ್ಲಿ ಫಾರಿನರ್ಸ್ ಇದ್ದಾರೆ ಮತ್ತು ಈ ಇನ್ಸಿಡೆಂಟ್ ಆದಮೇಲೆ ಹೊರಗೆ ಹೋಗಿರ್ಬೋದು?
ಎಲ್ಲ ಹೊರಗೆ ಹೋಗ್ತಾರೆ, ಆ ಕಡೆದನ ಬರ್ತಾರೆ ರೀ ಅವ್ರು.
ಹ್ಞೂ ಹೆದರೋರು ಅಂತ.
ಹ್ಞೂ.
ಇದು ಇಲ್ಲಿನ ಸ್ಥಳೀಯರು ಹೇಳೋಂಥ ಮಾತು. ಏನು ಇಲ್ಲಿ ಒಂದು ಅಟ್ಯಾಕ್ ಆಯ್ತು, ಆದ ನಂತರ ರಕ್ಷಣೆಗೋಸ್ಕರ ಒಂದು ಸಮೀಪದ ಹಳ್ಳಿಗೆ ಹೋಗ್ತಾರೆ. ಅಲ್ಲಿ ಹೋದ ನಂತರ ಅವರಿಗೆ ಗ್ರಾಮಸ್ಥರೇ ಬಂದರು, ಈ ಹೆಣ್ಮಕ್ಳನ್ನು ಕರ್ಕೊಂಡು ಒಂದು ಆಟೋದಲ್ಲಿ ಕರ್ಕೊಂಡು ಅವ್ರನ್ನ ಹೋಗ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ ಕೂಡ ಬಂದ ನಂತರ ಅವ್ರ ರಕ್ಷಣೆಯನ್ನು ಮಾಡಲಾಗ್ತದೆ, ಅವರನ್ನು ಆಸ್ಪತ್ರೆಗೆ ಸೇರಿಸಲಾಗ್ತದೆ. ಹೀಗಾಗಿ ಅವರನ್ನು ರಕ್ಷಣೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಸ್ಥಳೀಯರು ಈ ರೀತಿಯಾದಂಥ ಮಾಡೋದಿಲ್ಲ. ಸ್ಥಳೀಯರ ಮೇಲೆ ಈ ಸಾಣಾಪುರ ಹೆಸರನ್ನು ಕೆಡಿಸ್ತಾ ಇದ್ದಾರೆ, ಹೊರಗಿನಿಂದ ಬಂದವರೇ ಮಾಡಿರುವಂಥದ್ದು. ಜೊತೆಗೆ ಪ್ರವಾಸಿಗರಿಗೆ ಒಂದು ರಕ್ಷಣೆ ಸಿಗಬೇಕೆಂಬಂಥ ಮಾತನ್ನು ಇಲ್ಲಿ ಏನಾದ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕೀರ್ತಿಕ್ ಜೊತೆ ಅನಿಲ್ ಬಾಸು, the federal Karnataka, Koppal.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.